ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ನಗು ನಗುತ್ತ ಬಾಳು ಅಂತ ವಿಷಯ. ನಗು ನಗುತ್ತ ಬಾಳು, ನಗು ನಗುತ್ತ ಬಾಳು, ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮನ ಜ್ಯೋತಿಷ್ರೂಪ ನಮ್ಮೆಲ್ಲರ ಆತ್ಮ. ನಾವೆಲ್ಲ ಅದ್ಭುತ, ಅಪರೂಪ, ಶಾಶ್ವತ, ಸದಾಭರಿತ ಚಿನ್ಮಯ ಆತ್ಮ. ಇಂಥ ಮಾನ ಗಂಭೀರ ಇಟ್ಕೊಂಡು ಜೀವನ ನಾವು ಬೇಚನ್ ಭಾಳ ಐತೇವಿ, ಭಾಳ ದುಃಖ ಪಡ್ಕೋತೀವಿ. ನಮ್ಮ ಜೀವನದೊಳಗೆ ನಗೊಂಬ ವಸ್ತು ಯಾವಾಗ ನಮ್ಮ ಬಾಲ್ಯ ವ್ಯವಸ್ಥೆ ಹೋಯ್ತೋ ನಗುವಂಬ ವಸ್ತು ನಮಗೆ ಅದಕ್ಕೆ ಭಾರ ಹರಿ ದೂರ ಅದ. ಯಾಕೆ ಈ ವಿಷಯಕ್ಕದಂತ ಕೇಳಿದ್ರೆ, ಜೀವನದೊಳಗೆ ನಮ್ಮ ಕೈದಾಗ ಏನೇ ಇಲ್ಲ, ನಾವು ಏನು ಮಾಡ್ರೂ ಇಲ್ಲ, ನಮ್ಮ ಕೈದಾಗ ಯಾವ ವಸ್ತು ಭೀ ಇಲ್ಲ, ಎಳೆನ ದಾಟಿ ನಮ್ಮ ಕೈದಾಗ ಏನು ಭೀ ಇಲ್ಲ. ನಾವು ಏನು ಮಾಡಿದೆ ಪೈಲೇಕೆ ನಾವು ಬರ್ಕೊಂಬಂದೇವಿ, ಏನದ ವಿಧಿ ಅನುಸಾರವಾದ ಕೆಲಸ, ಇಲ್ಲಿ ವಿಧಿ ಬಿಟ್ಟು ಕೆಲಸ ಏನಿಲ್ಲ. ಇವತ್ತು ನಾವು ತಣ್ಣಗೆ ಭಾಳ ಬೀಳತ್ತಂದ್ರೆ ಬೆಚ್ಚಗೆ ಮಾಡಲೇವಿ, ಮಳೆ ಭಾಳ ಬೀಳತ್ತಂದ್ರೆ ಬ್ಯಾಸ್ಗೆ ಮಾಡಲೇವಿ, ಬ್ಯಾಸ್ಗೆ ಭಾಳ ಅಂದ್ರೆ ಮಳೆ ಬೀಳಿಸಲೇವಿ, ಮಳೆ ಭಾಳ ಅಂದ್ರೆ ತಣ್ಣಗೆ ಬೀಳದಿಲ್ವಿ, ಬೀಳ್ ಬೀಳ್ಸೋದಾಗಲ್ಲ. ನಮ್ಗೆ ಏನು ಭೀ ಆಗಲ್ಲ, ನಮ್ಮಲ್ಲಿ ಏನು ಭೀ ಇಲ್ಲ ಭೀ. ಹಾಂ, ಒಂದದ ಚೈತನ್ಯ ಸ್ವರೂಪ, ನಮ್ಮ ಸ್ವರೂಪ ಚೈತನ್ಯ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಮ್ಮ ಒಳಗದ, ಅದೊಂದು ಸತ್ಯ ಅದ. ಈ ಭವದೊಳಗೆ ನಾವು ಏನು ಆಗಬೇಕು ಏನು ಮಾಡಬೇಕು ಪೈಲೇಗೆ ನಾವು ಬರ್ಕೊಂಡು ಬಂದಿದ್ದೇವೆ, ಪೈಲೇಗೆ ಫಿಕ್ಸ್ ಆಗಿಂದ ಇದು. ಇಲ್ಲಿ ಬಂದು ಮಾಡ್ಬೇಕಂತ ಸಮರ್ಥ್ಯ ಇಲ್ಲೇ ಇಲ್ಲ. ಇಲ್ಲಿ ಭವದೊಳಗೆ ಹುಟ್ಟಂಥ ವ್ಯಕ್ತಿಗಳು ಯಾವನ ಕೈದಾಗ ಭೀ ಏನಿಲ್ಲ, ಎಂಥವ್ಯಾಕಿರಲ್ಲ, ಅವ ಹೆಟ್ಟೆ ಲಕ್ಷಪತಿ ಮನ್ಯಾಗ ಹುಟ್ಟಲ್ಲ, ಇಪ್ಪತ್ತು ಮನ್ಯಾಗ ಹುಟ್ಟಲ್ಲ, ಯಾನ್ಯಾಗ ಮಾಡಲ್ಲ, ಅವ್ನ ಕೈದಾಗ ಏನು ಭೀ ಇಲ್ಲ. ಯಾರ ಕೈದಾಗ ಭೀ ಅವಾಗ ಕುಂಜಿ ಕೊಟ್ಟೇ ಇಲ್ಲ, ಅವಾಗ ಕೆಲಕ್ಕೆ ಕೊಟ್ಟೇ ಇಲ್ಲ. ಎಷ್ಟದು ಅಷ್ಟೇ ಮಾಡ್ಬೇಕು, ಎಷ್ಟು ಮಾಡ್ಬೇಕು ಆಟೆ ಮಾಡ್ಬೇಕು, ಏಟ್ ಮಕ್ಕೋಬೇಕು ಆಟೆ ಹೋಗ್ಬೇಕು, ಏಟ್ ಹೋಗ್ಬೇಕು ಆಟೋಗೆ ಬರ್ಬೇಕು, ಏಟ್ ಚಂದ ಇರ್ಬೇಕು ಆಟ್ ಚಂದ ಇರ್ಬೇಕು, ಮಸ್ತ್ ಇರ್ಬೇಕು ಅಷ್ಟೇ.
ಎಲ್ಲ ನಮ್ಗೆ ಫಿಕ್ಸ್ ಅವ, ಒಂದೇ ಫಿಕ್ಸ್ ಇಲ್ಲ ಅಂತ ಸಮಸ್ಯೆ ಇಲ್ಲ. ಆಹಾರ ವಸ್ತು ನಮ್ಗೆ ಫಿಕ್ಸ್ ಅದ, ಫಿಕ್ಸ್ ಆಗಿ ನಮ್ಮ ಜೀವನದಾಗ ಬಂದೆ ಕೆಳಗೆ. ಇಲ್ಲಿ ಫಿಕ್ಸ್ ಆಗಲ್ದ ಏನು ಕೆಲಸ ಇಲ್ಲ. ಏನು ಭೀ ಆಗ್ಲತ್ತದ ಅವನ ಅವನ ನಿಗಾನಿಂದ ಆಗ್ಲತ್ತದ. ಏನು ಭೀ ಖರಾಬ್ ಆಗ್ಲತ್ತದ ಅವ್ನ ನಿಗಂದೆ ಆಗ್ಲತ್ತದ, ಏನು ಒಳ್ಳೇದಾಗ್ಲತ್ತದ ಅವನಿಂದ ಆಗ್ಲತ್ತದ. ಅವ್ನು ಬಿಟ್ಟು ಮತ್ತೆ ಎಲ್ಲಿ ಹೋಗ್ತದೆ ಏನಿಲ್ಲ. ನಾವು ಹೇಳ್ತೇವೆ ಇವನೇ ಖರಾಬ್ ಮಾಡ್ದ, ನಾಳೆ ಅವನೇ ಖರಾಬ್ ಮಾಡ್ದ, ಇವಂತೆ ಇವನಂತೆ ಆಗ್ಯದ ಅವನಂತೆ ಆಗ್ಯದ, ಈ ಜಾಗದಾಗ ಹೋದ್ರೆ ಹಿಂಗೆ ಆಯ್ತಿತ್ತು, ಈ ಜಾಗದಾಗ ಬಂದ್ರೆ ಹಿಂಗೆ ಆಯ್ತು, ಹಿಂಗೆ ಆಯ್ತಿಲ್ಲ ನಾವು, ಹಿಂಗೆ ಬರ್ತಿದ್ದೇನೋ, ಹಿಂಗೆ ಹೋಯ್ತಿದ್ದೇನೋ, ಹಿಂಗ್ಯಾಕಾಯ್ತು ಹಂಗ್ಯಾಕಾಯ್ತು, ನಾ ಹೇಳಿದಂಗೆ ನಿನ್ನ ಪೈಲೆ ನಾನು ಹೇಳಿ ಮಾತು ಕೇಳಿಲ್ಲ, ಇವೆಲ್ಲ ಹೇಳೋ ಮಾತು ಇಲ್ಲ. ಇವು ಅಮ್ಮ ಮಾತು. ಅಲ್ಲಿ ಹೋಗ್ಬೇಕಾಗ್ತದ, ಅಲ್ಲಿ ಅಲ್ಲಿ ಮಾಡ್ಬೇಕಾಗ್ತದ, ಆಯ್ತಿದೆ ಹಂಗೆ ಅಲ್ಲಿ ಹೋಗ್ಬೇಕಾಗ್ತದ. ಪರಮಾತ್ಮ ಮೇಲೆ ಸಾವು ಹೆಂಗೆ ಬರ್ತದೆ, ಅವ ಹೆಂಗೆ ಪರಮಾತ್ಮ ಕೊಲ್ಲಂತ ಹೆಂಗೆ ಅಂತವ, ಅವೇ ಮಾತು ಹೆಂಗೆ ಇಕ್ಕೋತಾನವ, ಯಾವ್ದು ನೆವಣ ಇಕ್ಸ್ತಾನೆ ಹೆಂಗೆ ಕಂಪಲ್ಸರಿ. ಜಗ ನಟ್ಟರ್ ಬಳಿ ಅವ ಯಾವಾಗಲೂ ಅವನ ಶಬ್ದ ಇಟ್ಕೊಂಡಿದ್ದ. ಅವ್ನಿಗೆ ಕ್ಯಾನ್ಸರ್ ಸತ್ತ, ಇವ ಇವನಿಗೆ ಸತ್ತ, ಎಗಂಟ ಸತ್ತ, ಅವ ಮ್ಯಾನ್ ಬಿದ್ದ ಕೆಳಗೆ ಬಿದ್ದ, ಥೋಡದಾಗ ಫರಕ್ ಬಿತ್ತು, ಕಲ್ ಮ್ಯಾಗ ಹತ್ತು ಥೋಡ ಕೆಳಗೆ ಜೀವ ಬಚಿಸ್ತಿತ್ತು, ಜ ಮ್ಯಾಗ ಹತ್ತು ಹೋಯ್ತು. ಇವೆಲ್ಲ ಉದುರಿ ಉದುರಿ ಮಾತುಗಳು ಜೀವನಕ್ಕೆ. ನಾವು ಎಂದೂ ಟಾರ್ಗೆಟ್ ಬೇಕು, ಯಾವಾಗೂ ಗಂಟು ಹಾಕ್ಬೇಕು, ಇದು ಆಗದದ ಆಗ್ಯದ. ದುಃಖ ಮಾಡೋದೇ ಬೇಡ, ಇದು ದುಃಖ ಮಾಡೋದೇ ಬೇಡ. ದುಃಖ ಮಾಡಿ ನಾವು ಜೀವನದಾಗ ಮತ್ತೆ ನಾವು ಉಲ್ಟಾ ಒಂದಕ್ಕೊಂದು ಹತ್ತಲ್ವಿ. ನಾವು ಸುಮ್ಮನೆ ಮನ್ಸಿನ ಗುಡ್ದಾಗ ಮಾಮಾಸ್ಯ ಕುಂತ ಹಂಗಿದ್ದೇವೆ ಎಲ್ಲರೂ ನೆನ್ಪಿಟ್ಕೊರಿ. ಯಾವ ಸಂಸಾರದಾಗ ಯಾವ ಯಾವ ಸಂಸಾರ ಇಲ್ಲಿ ಎಲ್ಲಿ ಬಿ ಏನು ಬಿ ಇಲ್ಲ, ಯಾವಾಗೂ ಇಲ್ಲ. ಏನಾದ ನಿಮ್ಮಲ್ಲಿ ಅಂದ್ರು ಸಂಗಮಕ್ಕರೇ ನಿಮ್ಮ ಕೈದಾಗ ಅಂದದ? ಹ್ಞೂ ಅದ ಹೇಳಿ ಏನಾದ ಹೇಳಿ ಕೈಗೆ ಹಾಕಿ ಮತ್ತೆ ನಮ್ದು ಆದ ಇದ್ದೀವಿ ವಸ್ತು ಅಂತ ಹೇಳಿ. ನಮ್ದಿಲ್ಲಿಂದ ಇಡೀ ಜಗದಾಗ ಯಾವ ಬಿ ಏನಿಲ್ಲ, ಇಡೀ ಈ ಭೂಮಂಡಲ ಹುಟ್ಟಿನ ಮೇಲೆ ಯಾವ ಬಿ ಏನಿಲ್ಲ. ಕೌದಿ ಕೂಡ ಕಮ ಕಮಲಕ್ಕೂ ಬಂದ್ಬಿಟ್ಟ. ಇಲ್ಲಿ ಏನಿಲ್ಲ, ಇಷ್ಟೇ ಒಂದು ನಮ್ಮಲ್ಲಿ ಅದ. ಏನದಂತ ಕೇಳಿದ್ರೆ ನಮ್ಮ ಜೀವನದಾಗ ಏನು ವಸ್ತು ಅಂತ ಕೇಳಿದ್ರೆ ನಗ್ನಗುತ್ತಿರೋದು ಒಂದು. ಯಾವಾಗಲೂ ಯಾವಾಗಲೂ ಸದಾ ನಗ್ ನಗ್ತಾ ಬಾಳು, ನಗು ನಗ್ತಾ ಬಾಳು, ನಕ್ಕೋತಿರು, ಮಸ್ತ್ ಇರು, ಚಂದ ಇರು. ಎಷ್ಟು ಆನಂದ ಇರ್ತೀವೋ ಆನಂದೇ ಪರಮ ಪ್ರಾಪ್ತಿ ಅದ. ನಗು ಏನ್ ಮಾಡುತ್ತೆ? ಆನಂದ ಪ್ರಾಪ್ತಿ ಮಾಡುತ್ತೆ. ನಗು ಏನ್ ಮಾಡುತ್ತೆ? ಆನಂದ ಪ್ರಾಪ್ತಿ ಮಾಡಿಸ್ತದ. ಕೇಳಿ ಮಾತಿದೆ ನಗು ಏನ್ ಮಾಡುತ್ತೆ? ಆನಂದ ಪ್ರಾಪ್ತಿ ಮಾಡುತ್ತೆ. ಆನಂದದಿಂದ ಪ್ರಮುಕ್ತಿ ಪಾಲನ ಅದ. ನಗು ಆನಂದ ಪ್ರಾಪ್ತಿ, ಆನಂದ ಪರಮಾತ್ಮ ಪ್ರಾಪ್ತಿ, ಆನಂದ ಪರಮಾತ್ಮ, ಪರಬ್ರಹ್ಮ ಪರಮಾತ್ಮ, ಪರಮ ಪರಮ ಪರಮಾತ್ಮ ಎಲ್ಲಿಲ್ಲ, ಪರಮ ಪರಮಾತ್ಮ ಒಳಗನ. ಇವನ್ ಕಲೆಕ್ಷನ್ ಅವನ ಅಂಶದ ಇದು. ಆನಂದೊಳಗ ಸದಾಭರಿತ ಆನಂದ, ಒಂದಿಲ್ಲ ಯಾವಾಗ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಎಲ್ಲ ಸದಾಭರಿತ ಆನಂದ. ಆನಂದ ಇಲ್ಲ ಜಿಂದಗಿನ ಇಲ್ಲ, ಆನಂದ ಇಲ್ಲ ನಮ್ಮ ಜೀವನ ಇಲ್ಲ, ಆನಂದ ಇಲ್ಲ ನಮ್ಮ ಜೀವನ ಏನು ವಸ್ತುನೂ ಇಲ್ಲ. ನಾವು ಸದಾಭರಿತ ಯಾವಾಗಲೂ ಉಂಡಾಗ್ತಿರ್ಬೇಕು, ಉಂಬಲ್ದ ನಗ್ತಿರ್ಬೇಕು, ಸಂಕಟ ಬಂದ ನಗ್ತಿರ್ಬೇಕು, ಸಂಕಟ ಇಲ್ದ ನಗ್ತಿರ್ಬೇಕು, ಖುಷಿದಾಗ ಆಗ್ತಿರ್ಬೇಕು. ಸದಾ ಬರೀ ನಗು ನಗುತ್ತಾ ನಗು ನಗುತ್ತಾ ಯಾವಾಗ ಬಾಳ್ತೇವೋ ಜೀವನ ಧನ್ಯ ಎಲ್ಲ ಸಾಧ್ಯ ಅದ. ಎಲ್ ತನಕ ನಗು ನಗುತ್ತಾ ನಾವು ಬಾಳಿಲ್ಲೋ ಜೀವನ ಎಂದೂ ಧನ್ಯ ಆಗಲು ಸಾಧ್ಯ ಇಲ್ಲ.
ಪುಣ್ಯಾತ್ಮಗಳೇ, ನಮ್ಮ ಜೀವನ ಯಾರ ಕೈದಾಗ ಹೇಳ್ರಿ? ವಿಧಿ ಮುಂದೆ ಯಾರು ಈ ವಿಧಿ ಮುಂದೆ ಯಾರು ನಿಂತದ ಹೇಳ್ರಿ? ವಿಧಿ ಯಾರಿಗೆ ನಿಲ್ಸದ ಹೇಳ್ರಿ? ವಿಧಿ ಯಾರಿಗೆ ಬಿಟ್ಟಿಲ್ಲ ಹೇಳ್ರಿ? ವಿಧಿ ಯಾರಿಗೆ ಬಿಟ್ಟದ ಹೇಳ್ರಿ? ಎಷ್ಟು ನಾಲ್ಕು ವೇದ, ಆರು ಶಾಸ್ತ್ರ, ಅಠರ ಪುರಾಣ, ಈಗ ಇವನ ಇದಕ್ಕಿಂತ ಆಚೆಗೆ ಯಾವ ಬಿತ್ತು ಯಾರಿಗೆ ಬಿಟ್ಟದ ವಿಧಿ? ವಿಧಿ ಬಿಟ್ಟದ ರೀ? ಬಿಟ್ಟಿಲ್ಲ. ಎಂತೆಂಥ ಪುಣ್ಯಾತ್ಮಗಳು ಬಿಟ್ಟಿಲ್ಲ. ನಮ್ಗೇನು ಪಾಡದ ಪುಣ್ಯಾತ್ಮಗಳಿಗೆ? ಎಂತೆಂಥ ಪುಣ್ಯ ರಾಮಗೆ ಬಿಟ್ಟದ, ಲಕ್ಷ್ಮಣ ಬಿಟ್ಟದ. ನಾವಂತೆ ಭಾಳ ಸೀತಾ ಇದ್ದಳಲ್ಲ, ರಾಮ ಸೀತಾಕಿ ಮನಸ್ಸು ಮಾಡೋದಕ್ಕೆ ರಾಮ ಎಳೆ ನೋಡಿದ, ಎಳೆ ಬಂಗಾರ ಎಳೆ ಬಂದಿತ್ತು. ಸೀತಾ ಆ ಆ ಎಳೆನ ಹುಚ್ಚಾದಳು. ರಾಮ ಹೋಗಂದಳು. ರಾಮ ಹೋದ ಬನ್ನಿ ಲಕ್ಷ್ಮಣ ಹೋದ. ಲಕ್ಷ್ಮಣ ಹೋಗೋದ್ರ ಇಟ್ಟು ಐತಿಲೆ, ಇಟ್ಟು ರಾವಣ ಐತಿಲೆ, ಇವೆಲ್ಲ ಹೇಳ್ಕೊ ಮಾತು. ಪೈಲೆ ಫಿಕ್ಸ್ ಆಗ್ಯಂದ್ರ ನಾಟಕ. ನಾವೆಲ್ಲ ಪಾತ್ರ ಇದ್ದೇವೆ, ನಾವೆಲ್ಲ ಈ ಲೋಕದಾಗೆಲ್ಲ ಪಾತ್ರ ಇದ್ದೇವೆ. ಇವ್ರ ಪಾತ್ರ ಬೇರೆ, ಅವ್ರ ಪಾತ್ರ ಬೇರೆ, ನನ್ನ ಪಾತ್ರ ಬೇರೆ, ಅವ್ರ ಪಾತ್ರ ಬೇರೆ, ಎಲ್ಲ ಪಾತ್ರ ಇದ್ದೇವೆ ನಾವು. ಖಾಲಿ ನಮ್ಮ ನಾಟಕ ಮಾಡಕ್ಕೆ ಬಂದೇವು. ನಮ್ಮ ನಾಟಕದಾಗ ನಮ್ಗೆ ಇದು ಪಾತ್ರ ಕೊಟ್ಟನು ಪರಮಾತ್ಮ. ಆ ವ್ಯಕ್ತಿ ಗಂಡ, ನೀ ಹೆಂಡತಿ, ನಿಂಗೆ ಎರಡು ಮಕ್ಕಳು, ಮುಂದೆ ಹಿಂಗೆ ಇದು ಪಾತ್ರ ಅದ. ಈ ಪಾತ್ರದ ನಾವು ಭಾಳ ಚಂದ ನಿಭಾಯಿಸ್ಬೇಕು. ಈ ಪಾತ್ರ ನಮ್ಮ ಭಗವಂತ ಏಟ್ ಕೊಟ್ಟನ, ಈ ಪಾತ್ರ ನಾವು ಎಷ್ಟು ಚಂದ ನಿಭಾಯಿಸ್ತೇವೆ ಅಷ್ಟು ಚಂದ ಇರ್ತದೆ. ಇದು ಪಾತ್ರ ಅದ. ನಮ್ಮ ಕೈದಾಗ ಕೊಡ್ಡಿ ಕೊಡೋದು ಭೀ ಪಾತ್ರೆ ಅದ, ನಮ್ಮ ಕೈದಾಗ ಬಡಿ ಕೊಡೋದು ಪಾತ್ರೆ ಅದ, ನಮ್ಮ ಕೈದಾಗ ಇವತ್ತಿ ಕೊಡೋದು ಪಾತ್ರೆ ಅದ. ನಾವು ಸಾಧು ಆಗೋದು ಭೀ ನಾವು ಪಾತ್ರೆ ಅದ, ನಾವು ಸಂತ ಆಗೋದು ಪಾತ್ರೆ ಅದ, ನಾವು ಗುಂಡಾಗೋದು ಪಾತ್ರೆ ಅದ, ನಾವು ಕಳ್ಳಾಗೋದು ಪಾತ್ರೆ ಅದ. ಯಾನೋ ಆ ಪಾತ್ರ ಬಳಿಕಂತ ಜೀವನದೊಳಗೆ ಯಾವಾಗ ಭಗವಂತ ನಮ್ಮಲ್ಲಿ ಕೊಟ್ಟನು ನಾವು ಜೀವನದಾಗ ಅದು ಅತೀ ಮಹತ್ವದಿಂದ ಮಧು ಮಧುರದಿಂದ ನಮ್ದು ಯಾವಾಗ ಅದಕ್ಕೆ ಪರಿಚಯ ಮಾಡ್ತೇವೋ, ಅದಕ್ಕೆ ಪ್ರಚಾರ ಮಾಡ್ತೇವೋ, ಅದರದೊಂದು ಮಹತ್ವ ಬೇರೆ ಅದ. ಜೀವನದಾಗ ಭಾಗಿಯಾಗಿದ್ದೀವಿ. ಇವತ್ತು ನಮ್ಮಲ್ಲಿ ಏನರ ಅದಂತ ಕೇಳಿದ್ರೆ ಅದು ನಗು ಅದ. ನಗು ನಗುತ್ತ ಭಾಳ. ನೀನು ಫುಮಾನಿ ಹೊಡೆದ ಅಟ್ಟೆ ಹೋಯ್ತು ಮಾಡೋದು ನೀನು ಶಂಬರ್ ರೂಪಾಯಿ. ಜೀವನ ನಗು ನಗುತ್ತ ನಮ್ಮಲ್ಲಿ ಯಾವಾಗ ನಾವು ನಗು ನಗುತ್ತ ಜೀವನ ಇರ್ತದೋ ಅಲ್ಲಿ ಎಂಥ ಸಂಘರ್ಷ ಬರಲಿ, ಎಂಥದ್ದು ಇಲ್ಲಿ ನಾನಂತ ಯಾರು ನಗದ್ರೆ ಹೇ ಹುಚ್ಚಾಗಿದೆ ಹ್ಯಾಂಗೆ ಹೇ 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 ಹಲ್ಲೆ ತೆಗಿತದ ಇದು ಯಾ ಹಿಸಿಸೆ ಮಾಡ್ತದೆ, ಹಲ್ಲೆ ತೆಗಿತದೆ ಬಾ ಅಂತ ಭಾಳ ಮಂದಿ ನಗುನೇ ಭಾಳ ಬೈತೇವೆ. ನಗು ಯಾಕ ನಗು ಯಾಕದ? ಯಾವ ವರ್ಷನ್ಯಾಗ ನಮಗೂ ನಗುದು ನಮಗೆ? ಬಾಲ್ಯ ಅವಸ್ಥಾಗದ ಎಲ್ತಂಗೆ ಬಾರ ವರ್ಷ ತನ ಪೂರ್ವ ಬೈದು ನಗ್ತೇವೆ, ಹೊಡೆದು ನಗ್ತೇವೆ, ಬೈದು ನಗ್ತೇವೆ, ಯಾರು ರೊಕ್ಕ ಇದ್ರು ಅಳ್ತೇವೆ, ಯಾಮಿ ಹ್ಯಾಮಿ ಮಾಡಿ ನಗ್ತೇವೆ. ಅವು ನೀವು ಹೆಂಡ್ತಿ ನೋಡು ನಿಂಗೆ ಹೆಂಗೆ ಖರ್ಚು ಮಾಡ್ತಾನೆ ನಗ್ತದೆ, ಹಿಸಿಸೆ ಮಾಡ್ತದೆ, ಹೀಗೆ ಹೀಗೆ ಮಾಡ್ತದೆ. ಅಲ್ಲಿ ಎಲ್ಲಿ ಎಲ್ಲಿ ತಂಗ ನಗ್ಲತನ ಪೋರು ಅಲ್ಲಿ ತಂಗ ಭಾಳ ಆನಂದ. ನಾವು ಯಾವಾಗ ನಗು ಕಮ್ಮಾಗ್ಯದೋ ಇದ್ದಂಥ ಜಗದಾಗ ಇದ್ದಂಥ ರೋಗ ಅವನಿಗೆ ಹಿಡ್ಕೊಂಡು, ಇದು ಜಗದಾಗ ಇದ್ದಂಥ ದಲಿದ್ರ ಅವನಿಗೆ ಬಂದು, ಈ ಜಗದಾಗ ಇದ್ದಂಥ ವಜ್ಜಿ ಅವನ ಮೇಲೆ ಆಗಿ ಬಿದ್ದದು. ನಗು ಹೋದ ತಕ್ಷಣ ಬಿದ್ದದ. ಎಲ್ ತನಕ ನಮ್ಮ ಒಳ ನಗು ಒಳಗಿತ್ತೋ ಆ ಪರಮಾತ್ಮ ಅಲ್ಲೇನ, ಪರಮಾತ್ಮ ಎಲ್ ತನಕ ನಮ್ಮ ಒಳಗನೋ ನಮ್ಮ ಜೀವನದ ವಜ್ಜಿ ಇಲ್ಲ ಮ್ಯಾಗ. ನಗು ಜೀವನದೊಳಗೆ ನಿರ್ಮಲ, ಎಲ್ಲಿ ನಿರ್ಮಲದೋ ಅಲ್ಲಿ ನಗು ಅದ, ಎಲ್ಲಿ ನಿರ್ಮಲ ಇಲ್ಲೋ ನಗು ಇಲ್ಲ. ನೆನ್ಪಿಟ್ಕೊರಿ ಮಾತಿದು. ನಿರ್ಮಲ ಆಗೋದು ಭಾಳ ಸೂಪರ್ ಶಾಂತ. ನೆನ್ಪಿಟ್ಕೋರಿ ನೀವು. ಪರಮಾತ್ಮ ಏನು ಬೇಕು? ನಿರ್ಮಲ ಬೇಕು. ನಿರ್ಮಲ ನಾವು ಜೀವನದಾಗ ಭಾಳ ಇವತ್ತಿ ಹಚ್ಚಿ ಗಂಧ ಹಚ್ಚಿ ನಾವು ಕಾವಿ ಆಗಿ ದಾಡಿ ಬಿಟ್ಟು ಇದ್ರಾಕ್ಷ ಕಟ್ಕೊಂಡು ಇವತ್ತಿ ಗಂಧ ಹಚ್ಕೊಂಡು ನಾವು ಜೀವನದಾಗ ಭಾಳ ಚಂದ ಮಾತು ಹೇಳಿದಿರ್ಬೇಕಾಗೆ ಮ್ಯಾಗ ಇದಕ್ಕೆ ಭಾಳ ಶಾಂಪೂ ಶಾಂಪೂ ಹಚ್ಚಿರ್ಬೇಕು, ಒಳಗೆ ಬಂದ ಸುಗಂಧ ಬೇಕಲ್ಲ.
ಪರಮಾತ್ಮಲ್ಲಿ ಎಲ್ಲ ಗೊತ್ತದ. ಪರಮಾತ್ಮ ಪರಮಾತ್ಮ ಯಾವ ಸುಗಂಧನ, ಯಾವ ಸುಂದರನ, ಯಾವ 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 ಅಪರೂಪನ, ಯಾವ ಭಕ್ತನ, ಯಾವ ದುಶ್ಮನ, ಯಾವ ದೋಸ್ತನ ಕುನಾದ. ನಾವು ಮ್ಯಾಗಿನ ಸರಿಗೆ ನಾವು ಸಾಬೂನ್ ಶಾಂಪು ಹಚ್ಚಿ ತೊಳೆದಾಕ್ಬೋದು, ಬಳಿಕ ಒಳಗಿದ್ದಂಥ ಅಂತರ್ ಆತ್ಮಕ್ಕೆ ಯಾರು ಶುದ್ಧ ಮಾಡೋದು? ಒಳಗಿಂತ ಭಾವಕ್ಕೆ ಯಾರು ಶುದ್ಧ ಮಾಡೋದು? ಒಳಗಿದ್ದಂಥ ಆ ಚೈತನ್ಯ ಸ್ವರೂಪಕ್ಕೆ ಯಾರು ಶುದ್ಧ ಮಾಡೋದು? ಆ ಪರಮಾತ್ಮನ ಒಳಗಿದಂಥ ಭಾವ ಶುದ್ಧ ಬೇಕಾಗ್ಯದ, ಹೊರಗೆ ಬೇಕಾಗಿಲ್ಲ. ಹೊರಗೆ ಇವತ್ತದ ನಾಳೆಗಿಲ್ಲ. ಇವತ್ತಿನ ಭವದೊಳಗೆ ಯಾರಿಗೆ ಒಳಗಿದಂಥ ಭಾವ ಸುಂದರ ಆಗ್ಯದೋ ಇತ್ತೋ ಭಗವಂತ ಅವ್ರಿಗೆ ಭಾಳ ಚಂದ ಮಹತ್ವ ಕೊಟ್ಟನ, ಭಾಳ ಚಂದ ಎತ್ಕೊಂಡು ನಾವು ಮಾರ್ಕೆಟ್ದಾಗ ಇವತ್ತು ಅವ್ರ ಕಿಮ್ಮತ್ ಕೀರ್ತಿ ಭಾಳ ಅದ. ನೋಳಾಕ ಶಬರಿ ಮಾತ್ರ ಮ್ಯಾಗ ಶರೀರ ಇಟ್ಟಕ್ಕಿದ್ದಿಲ್ಲ, ನೋಳಾಕ ಅಷ್ಟಾವಕ್ರದು ಶರೀರ ಇಟ್ಟಕ್ಕಿದ್ದಿಲ್ಲ, ನೋಡಾಕ ಸ ಭಕ್ತ ಸುಧಾಮನ್ ಮ ಶರೀರ ಇಟ್ಟಕ್ಕಿದ್ದಿಲ್ಲ. ಇವತ್ತಿನ ಏಸ್ ಮಂದಿ ಹೇಳಿದ್ರು ಕಮ್ಮದ, ಅವ್ರು ಶರೀರ ಇಟ್ಟಕ್ಕಿದ್ದಿಲ್ಲ. ಅದ್ರ ಒಳಗಿದ್ದಂಥ ಭಾವ ಭಾಳ ಚಂದಿತ್ತು, ಒಳಗಿದಂಥ ರಂಗ ರೂಪ, ಒಳಗಿದ್ದಂಥ ಸುಗ ಸುಗಂಧಿತ್ತು ಭಾವ, ಅದು ಪರಮಾತ್ಮ ಮೆಚ್ಚಿತ್ತು. ಪರಮಾತ್ಮ ಎಲ್ಲರಿಗೂ ಮೆಚ್ಚಲ್ಲ. ಪರಮಾತ್ಮ ಮೆಚ್ಚದ ಅಂದ್ರೆ ನಮ್ಮ ಜೀವನದಾಗ ಸಾರ್ಥಕ ಮಾಡಿರ್ತಾನೆ. ನೆನ್ಪಿಟ್ಕೋರಿ, ಪರಮಾತ್ಮ ಮೆಚ್ಚಲಿ ನಮಗೆ, ಪರಮಾತ್ಮ ಮೆಚ್ಚಲಿ. ಹ್ಯಾಂಗೆ ನಾವು ಮದಿ ಮಾಡ್ಕೊಂತಂದ್ರೆ ಏಸ್ ಪಡ್ಕೊಂಡು ಓಡಿಸ್ತೇವೆ ನಾವು, ಫೋಟೋ ಕೊಡ್ತೇವೆ, ಬಂದು ನೋಡ್ತಾವ, ಸುಳ್ಳು ತಿಂತಾವ, ಬಟ್ ಆ ಪೂರ್ವ ನಾವು ಪಸಂದೇ ಬರಲ್ಲ. ಯಾರಿಗೆ ಪಸಂದ್ ಬರ್ತಾವ ಮಾಡ್ಕೋತಾನ. ಆದ್ರೆ ಇಲ್ಲಿ ಮಾತಿದು ಜೀವನದೊಳಗೆ ಅವ ಜಾಲಿ ಬಿಡ್ಲಾಕ ಎಲ್ಲ ಬಿಡಿಸ್ತಾನೆ ಜಾಲಿ ಒಳಗೆ. ಆದ್ರೆ ಮೀನುಗಳು ಭಾಳ ಬೀಳ್ತಾವ, ಮೀನುಗಳು ಭಾಳ ಬೀಳ್ತಾವ. ಆದ್ರೆ ಎದು ಮೀನು ಪಸಂದ್ ಬರ್ತೋ ಅದೇ ಹೋಯ್ತದ ಹೊರತು ಎದಕ್ಕೆ ಬರಲ್ಲ. ಜಾಲಿ ಹಂಗೆ ಮೀನುಗಳು ಭಾಳ ಬೀಳ್ತಾವ ಬಳಿಕಂದ್ರೆ ಬರಿಕ್ ಮೀನುಗಳು ಯಾರಿಗೂ ಹಿಡಿಯಲ್ಲ, ಎಲ್ಲ ಧಮನ್ ಮೀನಿಗೆ ಹಿಡಿತಾವ. ಆದ್ರೆ ಅವ ಜೀವನ ನಮ್ಮ ಕೈ ಹಿಡ್ದಂದ್ರೆ ನಮ್ಮ ಜೀವನದೊಳಗೆ ಇದು ಒಂದು ವಿಚಿತ್ರ ಆಯ್ತದ, ವಿಚಿತ್ರ ಆಯ್ತದೆ. ಅದು ಜೀವನದೊಳಗೆ ಭಾಳ ವಿಚಿತ್ರ ನಮ್ಗೆ ಮಾಡಲಿ ಭಗವಂತ ಬಳಿಕ ನಾವು ವಿಚಿತ್ರ ಬಂದಾಗ ಅದಕ್ಕೆ ನಾವು ಚೇಂಜ್ ಮಾಡಕ್ಕೆ ಹೋಗ್ಬಾರ್ದು. ಚೇಂಜ್ ನಮ್ಮ ಜೀವನಕ್ಕೆ ಇತ್ತಂದ್ರೆ ಅದು ಸಮಚ ಚೇಂಜ್ ಇರ್ತದೆ. ಪುಣ್ಯಾತ್ಮಗಳೇ, ನಾವು ಯಾವಾಗನೂ ಯಾವಾಗನೂ ಪರಮಾತ್ಮ ನಿಂದು ನಿನ್ನಂತೆ ನಾವು, ನೀ ಹ್ಯಾಂಗೋ ನಾ ಹಾಗೆ, ನೀ ನುಡಿಸಂತೆ ನುಡಿತೇನೆ, ಅಂದಂತೆ ಅಂತ, ನೀ ಮಾಡ್ದಂತೆ ಮಾಡ್ತಾನೆ, ನೀನು ನೀ ಹ್ಯಾಂಗೋ ನಾ ಹಂಗೆ. ಇದೊಂದು ಸೆಕೆಂಡ್ ಕಾಟ ಹ್ಯಾಂಗ ಆ ಘಡ್ಯಾಗ ಆ ಘಡ್ಯಾಗ ಸೆಲ್ನ ಪವರ್ ಇತ್ತ ಸೆಕೆಂಡ್ ನಡೀತದ, ಆ ಘಡ್ಯಾನ ಸೆಲ್ನ ಪವರ್ ಕಮ್ಮಿ ಐತ ಸೆಕೆಂಡ್ ಕಾಟ ನಿಲ್ತದೋ ಹಂಗೆ ನಮ್ಮ ಜೀವನದೊಳಗೆ ಅವಂದು ಇದ್ದರೆ ನಾವು ಮುಂದಕ್ಕೆ, ಅವನ್ ಇದ್ದರೆ ನಾವು ಹಿಂದಕ್ಕೆ. ನೀ ಒಲಿದರೆ ಕೊರಡು ಕೊನುವುದಯ್ಯ, ನೀ ಒಲಿದರೆ ಬರಡು ಅಕ್ಕ ಮಾದೇ ಏನು ಮಾತು ಹೇಳ್ರಿ ಅಂತಂತ ವಚನ ಬಂದ್ರೆ ಒಂದು ಅಳು ಬರ್ತದೆ ನಮ್ಮ ಒಂದು ಮಾತುಗಳಿಗೆ. ನೀ ಒಲಿದರೆ ಕೊರಡು ಕೊನುವರದಯ್ಯ, ನೀ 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 ಮನಸ್ಸು ಮಾಡೋ ಜೀವನದೊಳಗೆ ಏನಾಗಲ್ಲ, ಒಣಗಿನ ಗಿಡ ಹಚ್ಚಿ ಹಚ್ಚಬೇಕು ಕೊಡ್ತದ, ಏನು ಆಗದ ಒಳಗೆ ನೀ ಒಲ್ತ ಅಂದ್ರೆ ಆಗ ನೀ ನನಗೆ ನೋಡಿದೆ ಅಂದ್ರೆ ಜೀವನ ಏನು ಧನ್ಯ ಆಗಲ್ಲ. ನಾ ಮಾಡೇನು ಮಾಡಲಿ ಜೀವನದೊಳಗೆ, ನಮ್ಮಲ್ಲಿ ಏನದ, ನಮ್ಮಲ್ಲಿ ಏನು ಬಿಲ್ಲ. ನಾ ಹಿಂದೆ ಬಿ ತಿಳಿದಿಲ್ಲ, ನಮ್ಮ ಮುಂದೆ ಬಿ ಮುಂದೆ ಆಗದು ಬಿಲ್ಲ, ಹೋಗೋದು ನಮ್ಮಲ್ಲಿ ಏನು ಬಿಲ್ಲ. ನಿಮಿತ್ತ ಇದ್ದ ಒಂದು ಈ ಭವಗಳ ನೆನ್ಪಿಟ್ಕೋರಿ, ಯಾರು ನಾ ಶಾಣೆ ನಾ ಕೈಗರಿಬಿ ಅಂದಿಲ್ಲ. ನಾವು ಒಂದು ಈ ಲೋಕದಾಗ ಭಾಗಿಯಾಗಿ ಬಳಿಕ ಮನೆಗಿರ್ಲಿ, ಮಠದಾಗಿರ್ಲಿ, ಛತ್ರ ಎಲ್ಲಿ ಬಿ ಇರಲಿ, ಒಂದು ಭಕ್ತ ಆಗಿ ಅವ್ನ ದಾಸ ಆಗಿ ಈ ಭವದೊಳಗೆ ಯಾವ ಬಾಳೆನೋ ಲೋಕದಾಗ ಭಾಳ ಅಪರೂಪ ಹೋಗ್ಯಾನ. ಯಾವ ಈ ಲೋಕದಾಗ ನಾ ಶಾಣೆ, ನಾ ಸ ಗೌಡ ಕುಲಕರ್ಣಿ, ನಾ ದೊಡ್ಡವ ಸಣ್ಣ ರೊಕ್ಕ ಅಂದನು ಜೀವನದಾಗ ಮಣ್ಣ ಮಣ್ಣು ಕಲ್ತಾಗ ನಮ್ಗೆ ಆಮೇಲೆ ಕರ್ಕಿನೇ ಆಡಿದ ಹೊರತ ಸಮಾಧಿ ಕಟ್ಟಿರ್ಬೇಕು ನಾಲ್ಕು ದಿನ ಪೂರ್ತಿ ಆಗದ ಸಮಾಧಿ ಹೋಯ್ತದೆ ಎರಡು ಹತ್ತು ವರ್ಷದೊಳಗೆ, ಮತ್ತು ಕರ್ಕಿನೇ ಆಡ್ತದೆ ಅಂದ್ಕೊಂಡ ಮೇಲೆ ನೆನ್ಪಿಟ್ಕೊರಿ. ನಾವು ನೀವೆಲ್ಲ ಜೀವನದ ಭಾಗಿಯಾಗಿದ್ದೇವೆ, ಎಂದೂ ಎಂದೂ ಗಮ್ ಬೇಡ. ನಾವೆಲ್ಲ ಪಾಪಿ ಇದ್ದೇವ್ರಿ, ನಾವೆಲ್ಲ ಪಾಪಿ ಇದ್ದೇವೆ, ನಮ್ಮಲ್ಲಿ ಏನಪ್ಪ ಪಾಪ ಇದ್ದೀವಿ, ನಾವೆಲ್ಲ ಎಲ್ಲ ಪಾಪ ಆತ್ಮ ಇದ್ದೇವೆ. ನಾವು ಏನು ಮಾಡಿದ್ದೆವು?
ಹಮ್ ಬಿಟ್ಟಿದ್ದೇವ, ಗಮ್ ಬಿಟ್ಟಿದ್ದೇವ, ನನ್ನ ನಂಬದ್ ಬಿಟ್ಟಿದ್ದೇವ, ಮಂದಿ ನಿಂದ್ಯಾದ ಬಿಟ್ಟಿದ್ದೇವ, ಮಂದಿ ತಗೊಂಡ್ ಬಿಟ್ಟಿದ್ದೇವ, ಮಂದಿ ತಿಂದಿಲ್ಲ, ಮಂದಿ ನೀರು ಕೊಂಡಿಲ್ಲ. ಈ ಜೀವನದಾಗ ಏನು ಏನು ಮಾಡಿಲ್ಲ, ನಾವೆಲ್ಲ ಪಾಪಿ ಇದ್ದೇವೆ. ಒಳಗೆ ಹಾರ ವ್ಯಕ್ತಿ ಪಾಪನ. ಇವತ್ತು ಹೇಳ್ರಿ, ಈ ವ್ಯಕ್ತಿ ಪಾಪಿ ಪಾಪದಂದೆ ಪಾಪದಂದೆ ಮಾಡಿಲ್ಲ ಅಂತ ಹೇಳ್ರಿ, ಇವಾಗ ಕೆಟ್ಟ ಕೆಲಸ ಮಾಡಿಲ್ಲ ಅಂತ ಹೇಳ್ರಿ. ಹೋದೊಳಗೆ ಹರ ವ್ಯಕ್ತಿ ಬಲ್ ಹರ ವ್ಯಕ್ತಿ ಚೆಕ್ ಮಾಡಿ ಹರ ವ್ಯಕ್ತಿ ಬಲ್ ನಾವೆಲ್ಲ ಪಾಪಿ ಇದ್ದೇವೆ. ಈ ಪಾಪಾತ್ಮ ಇದ್ರೂ ನಾವು ಅವನೇ ಅರ್ಪಣೆ ಜೀವನದೊಳಗೆ ಈ ಪಾಪ ಶುದ್ಧ ಮಾಡೋದು ವಸ್ತು ಅವನೊಳಗೆ ಆ ತಾಕತ್ತದ ಜೀವನದೊಳಗೆ. ಇದು ಬಿಟ್ಟು ಮತ್ತೇನಿಲ್ಲ. ಹಾ, ನನ್ನ ಪ್ಯಾರ, ನನ್ನ ಪ್ರೇಮ ಪರಮಾತ್ಮನಾಗ ನನ್ ನಂಗೆ ನಾ ಖಾಲಿ ಇದ್ರಿಬೇಕು ಬಳಿಕಂದ್ರೆ ನಿನ್ನ ಹೆಸರು ಮೇ ಇದ್ದ ನಾ ಜೀವನದೊಳಗೆ ನೆನ್ಪಿಟ್ಕೋರಿ. ನನ್ನ ಪ್ರೇಮ ನನ್ನ ನಂಬಲ್ಲಿ ನಿನ್ನ ಸಲ ನನ್ನ ಪ್ರೇಮ ಇಲ್ಲ ಬಳಿಕಂದ್ರೆ ನಾನು ನಿನ್ನ ಹೆಸರು ಮ್ಯಾಗ ಕುಂತಿದ ಅದ್ರ ನಮ್ಮಲ್ಲಿ ಇರ್ಲಾಕಿಲ್ಲ. ಆದ್ರೆ ಆ ನಾತನಿಂದ ನಮ್ಗೆ ನೋಡ್ತಾನೆ, ನೋಡ್ಲಾಕ್ ನೋಡ್ ನೋಡ್ಲಾಕ್ ನೋಡಿ ನಮ್ಮಲ್ಲ ಆ ದರ್ದಿಲ್ಲ ನಿಮ್ಮಲ್ಲಿ. ನಾ ಮನೋಭಾವದಿಂದ ಪ್ರೀತಿ ಮಾಡ್ತಿಲ್ಲ, ಹೇಳ್ತಿರ್ಲಿಲ್ಲ. ಪ್ರೀತಿ ಪ್ಯಾರ್ ಬೇರೆ, ಪ್ರೀತಿ ಬೇರೆ, ಪ್ರೇಮ್ ಬೇರೆ, ಪ್ಯಾರ್ ಬೇರೆ. ಪ್ಯಾರ್ ದಿಕ್ಕತ್ತದ, ಪ್ರೇಮ್ ಭಾಳ ದೊಡ್ಡ ತೀಜದ ನಮ್ಮ ಜೀವನದಾಗ. ಆ ತೀಜ್ ನಮ್ಮಲ್ಲಿ ಇಲ್ಲಕ್ಕಿಲ್ಲ ಬಳಿಕಂದ್ರೆ ನಿನ್ನ ಹೆಸರು ಮ್ಯಾಗ ಕುಂತಿದ್ದ ಆದ್ರೆ ಅದು ನಿಂಗೆ ಸಾಕ್ಷಿ ಲೋಕದೊಳಗೆ. ನೀ ನನಗೆ ನೋಡ್ಬೇಕಾಗ್ತದ, ನೋಡ್ಬೇಕಾಗ್ತದ, ಈಗಿಲ್ಲ ನಾಳೆ ನೋಡ್ಬೇಕು, ನೋಡ್ಬೇಕಾಗ್ತದ. ತಡ ಆಗಲ್ಯಾಕ ನೋಡೋದ ಗ್ಯಾರಂಟಿ. ಪುಣ್ಯಾತ್ಮಗಳೇ, ನಾವು ಜೀವನದಾಗ ನಾವು ಯಾವ ನೆನ್ಪಿಟ್ಕೊ, ನಾವು ಒಳ್ಳೆ ಒಳ್ಳೇದು ಅನ್ಕೋಬೇಡಿ. ಯಾವಾಗಲೂ ಅವನಿಗೆ ಭಾಳ ಚಂದ ಇಟ್ಕೊಂಡು ನಾವು ಯಾವಾಗಲೂ ನಮ್ಮ ಪರಮಾತ್ಮನ ಬಳಿ ಅಲ್ಪ ಬುದ್ಧಿ ಅದ, ಅಲ್ಪ ವಿಚಾರ ಅದ ಜೀವನದೊಳಗೆ. ನಾವು ಏನು ಭೀ ಇಲ್ಲ, ಸದಾ ಬರ್ತಿ ಕಾಯಿ ಕಾಯುವಂತ ಆಗುವಂತ ನಾವು ಜೀವನದಾಗ ಅವನಿಗ ನಮ್ಮಲ್ಲಿ ಬಿತ್ತಂದ್ರೆ ಜೀವನ ಧನ್ಯ ಆಯ್ತದ, ಅಪರೂಪ ಆಯ್ತದ, ಸುಗಂಧ ಸುಂದರ ಆಯ್ತದ. ಜೀವನದೊಳಗೆ ಈ ಭವದೊಳಗೆ ಎಂದೂ ಮರಿಲಾಂತ ವಸ್ತು ಸೂರ್ಯ ಚಂದ್ರ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ಈ ಜೀವನ ಸಾಕ್ಷಾತ್ ಇರ್ತದ. ಅವ್ನ ಕರ್ಪ ಆದ್ರೆ ಮಾತ್ರ, ಅವ್ನ ಕರ್ಪ ಇಲ್ಲ ಜೀವನ ನಾವು ಯಾರೂ ಶಾಶ್ವತ ಇಲ್ಲ. ನಾವು ಯಾವಾಗಲೂ ಯಾವಾಗ ನಗು ನಗುತ್ತಾ ನಗು ನಗುತ್ತಾ ಬಾಳುತ್ತಾ ಅವನ್ನ ಇಟ್ಕೊಂಡು ನಾವು ಜೀವನದ ಬಾಳೋಣ. ಪರಮಾತ್ಮ ಅದಾನೋ, ಪರಮಾತ್ಮ ಹಾನ, ಪರಮಾತ್ಮ ಇದೇ ರೂಪ ಇದೆ, ಪರಮಾತ್ಮ ಇದೇ ರಂಗಿಲ್ಲ, ಪರಮಾತ್ಮ ರಂಗ ರೂಪ ಇಲ್ಲ. ನಾವು ಯಾವ ಭಾವ ನೋಡ್ತೇವೆ ಪರಮಾತ್ಮ ಆ ಭಾವನ ಬರ್ತಾನ. ನಾವು ಪರಮಾತ್ಮ ನಾವು ಯಾವ ರಂಗ ನೋಡ್ತೇವೆ ಪರಮಾತ್ಮ ಆ ರಂಗ ರೂಪದ ಬರ್ತಾನ. ಪರಮಾತ್ಮ ನಾವು ಹೆಂಗೆ ಚಾಸ್ತೇವೆ ಪರಮಾತ್ಮ ಆ ರೂಪ ಬರ್ತಾನ. ಯಾವಾಗ ನಾವು ಕಷ್ಟ ಬಂದನಾಗ ಆ ಯಾವ ರೂಪದ ಬಂದು ನಮ್ಮ ಕಷ್ಟ ಹರಣ ಮಾಡಿ ನಮ್ಗೆ ಬರ್ತಾನೋ ಅವ್ರು ಪರಮಾತ್ಮ ಸ್ವರೂಪ ತಿಳ್ಕೊಂಡು ನೆನ್ಪಿಟ್ಕೊರಿ ಮಾತು. ನಮ್ಗೆ ಯಾವಾಗ ಸಂಕಟ ಇರ್ತದೆ, ಸಂಕಟ ಇದ್ದ ಟೈಮ್ನಾಗ ಮುಂದಿನ ವ್ಯಕ್ತಿ ಯಾವಾಗ ಬಂದು ಯಾವ ರೂಪದಾಗ ಬರಲ್ಲ, ಪ್ರಾಣಿ ಪಕ್ಷಿ ಯಾವ ಯಾವ ರೂಪದಾಗ ಬರಲ್ಲ, ನಮ್ಗೆ ಬಂದು ಸಹಾರ ಮಾಡ್ದ ಸಾಥಿ ಮಾಡ್ದ ಅಂದ್ರೆ ಆ ರೂಪದ ಪರಮಾತ್ಮ ಅಂತ ತಿಳ್ಕೊರಿ. ಪರಮಾತ್ಮ ಒಂದೇ ರೂಪ ಇಲ್ಲ, ಪರಮಾತ್ಮ ಹಿಂಗೆ ಇಲ್ಲ, ಪರಮಾತ್ಮ ಅಮ್ಮ ರೂಪದಾಗ ಪರಮಾತ್ಮ ಹನುಮಂತ ರೂಪದಾಗ ಅಂತ ಹಿಂಗಿಲ್ಲ. ಯಾವ ರೂಪದಾಗ ನಾವು ಸಂಕಟದ ಬಂದು ಕೈದಾಗ ಅವ ಆ ರೂಪದಾಗ ಬಂದ ಅಂತ ತಿಳ್ಕೊಂಡು ಆ ರೂಪಕ್ಕೆ ನಾವು ಎದ್ದು ಮೊದಲಾದ ಸದಾ ಬರ್ತಿ ನಾವು ಧ್ಯಾನಿಸ್ಬೇಕು. ನಾವು ಯಾವಾಗಲೂ ಇದು ಭವ ನಿಂದದ, ನಿನ್ನೊಳಗೆ ನಾವು ಕುಂತೇವು ನಾವು ಅಂತೀವಿ. ಯಾವಾಗ ನಾವು ತನುಮನ ಭವನ ಛಳ ಛಳ ಯಾವಾಗ ನಾವು ಮನಸ್ಸು ಕ್ಲಿಯರ್ ಖುಲ್ಲ ಇಟ್ಕೊಂಡು ಯಾವಾಗ ಕೊಡ್ತೇವೋ ಅಂತಲ್ಲೂ ಹಿರುಗಳು. ಯಾವನ ಭಾವ ಯಾವನ ಭಾವನಾ ಚಂದ ಇರ್ತದೋ ಅವ್ನ ಜೀವನದಾಗ ಭಾಗ್ಯದಾಗ ಕಮ್ಮಿ ಇಲ್ಲ ಅಂತಲ್ರಿ ಹಿರುಗಳು. ಏಟ್ ಪಂಡಿತ್ ಮಾತಾಡಿ ನೋಡ್ರಿ, ಏನಂತವ, ಯಾವನ ಭಾವನ ಚಂದದೋ ಬಟ್ ಅವ್ನ ಲೋಕದಾಗ ಅವ್ನ ಭಾಗ್ಯ ಏನು ಭೀ ಕಮ್ಮಿ ಬೀಳಲ್ಲ ಅಂತವ ಅಂತಲ್ಲ. ಇದು ನಾವ್ ಅಂದಿಲ್ಲ, ಹಿರುಗಳು ಅಂದಿನ ಮಾತದ. ಯಾವನು ಅಂತವ, ಯಾವನ ಭಾ ಯಾವನ ಭಾವನಾ ಚಂದದ ಜಗದಾಗ ಒಂದು ಅವ್ನ ಭಾಗ್ಯ ಭಾಳ ಚಂದ, ಅವ್ನಿಗೆ ಏನು ಕಂಬಳಲ್ ಬಿಟ್ಟ, ಅವ್ನಿಗೆ ಯಾವ ಎಂದ್ ಭೀ ಖರಾಬ್ ಇಲ್ಲ, ಅವ್ನಿಗೆ ಏನು ಅಂತ ಇಲ್ಲ ನಾಳೆ ಅವ ಎಂದ್ ಭೀ ಖರಾಬ್ ಮಾಡಲಿ ಯಾರಿಗೂ, ಅವ್ನ ಭಾವನೆ ಚಂದ, ಅವ್ನಿಗೆ ಏನು ಕಂಬಳಲ್ಲ ಅಂತಂದಂತವ್. ಇದು ಕರೆಕ್ಟ್ ಸತ್ಯ ಮಾತದ. ಯಾವ ಏಟ್ ಕ್ಲಿಯರ್ ನಾವು ಮಂದಿ ಹುಚ್ಚ ಎಲ್ಲ ಯಾಕಂಬಲ್ಲ, ಮಂದಿ ಗಲೀಜ ಕಂಬಲು, ಇದು ಹುಚ್ಚದ ಹಿಂಗೆ ಹೆಂಗೆ ಕಂಬಲ್ ಹೋದ್ರೆ ಅವ ನಮಗೆ ಹುಚ್ಚ, ಅವನ ಬಗ್ಗೆ ನಾವು ಹುಚ್ಚಾಗರಿ, ಲೋಕದ ಬಗ್ಗೆ ನಾವು ಏನು ಏನಾಗಲ್ಲ. ಅವ ನಮಗೆ ಶಾಣೆ ಮದ ಅವ ಶಾಣೆ ಇದ್ದೇವಿ, ಇವ ಹುಚ್ಚ ಮಣ್ಣ ಹುಚ್ಚಿದ್ದೇವಿ. ಅದ್ರ ಜೀವನ ಭಾಗ್ಯಾಗಿದ್ದೀವಿ ಪುಣ್ಯಾತ್ಮಳೆ. ಯಾಕಂದ್ರೆ ನಾವು ಈ ಮುಗ್ದ ಭಾಗ್ಯಾಗಿದ್ದೀವಿ, ನಕ್ಕು ನಕ್ಕುತ್ತ ನಕ್ಕು ನಕ್ಕುತ್ತ ಮೈಮನಾಗ ಬಂದೇವಿ, ನೆಂಟ್ರಾಗ ಬಂದೇವಿ, ನೆಂಟ್ರಾಗ ಹೋಗೋದ್ರಲ್ಲಿ ಗಂಡ್ಸ್ಮಕ್ಳು ಹುಡ್ತಾವ ಕನ್ಸ್ಕೊಂಡ್ರೆ ಯಾಕ್ರ, ಹೆಣ್ಮಕ್ಳು ಹುಡ್ತಾವ ಕನ್ಸ್ಕೊಂಡ್ರೆ, ಇದೇ ಗಂಡು ಸಿಗ್ತಾನೆ ಕನ್ಸ್ಕೊಂಡ್ರೆ, ಇದೇ ಹೆಂಡತಿ ಸಿಗ್ತಾನೆ ಕನ್ಸ್ಕೊಂಡ್ರೆ ಏನು ಅಂದೇನೆ ಯಾಕ್ರ? ಹ್ಞೂ ಇದೇ ಹೆಂಡತಿ ಇದೇ ಮಗನ ಮನ್ಯಾಗ ಹುಟ್ಟು ಬರ್ತಾನೆ, ನಾ ಹಿಂಗೆ ಹುಡ್ತಾನ ಅಂದೇನೆ, ಇದೇ ಮಾಡ್ತಾನ ಹಿಂಗಿರ್ತೆ ಹಿಂಗೆ ಕೆಡ್ತಾನ. ಇಲ್ಲಿ ಆಗದ ಪಲ್ಲೆ ಪ್ರಕೃತಿ ಪರಮಾತ್ಮ ಪರೆ ಮಾಡಿ ನಾವೆಲ್ಲಿ ಮಾಡ್ರೆ ಇಲ್ಲ ಆಗದ ಆಗ್ಲ ಸಹ ಇದ್ದ ನಿಮಿತ್ತೆ ಆಗ್ಲತ್ತದ. ಅದು ಪರಮಾತ್ಮನ ಕಲ್ಪನೆ ಮೇಲೆ ಭಾಳ ಹೆಸರು ಆತದ. ಮಾಡೋನ್ ಇದ್ದಿ ಮಾಡ್ಸೋನ್ ಇದ್ದಿ ಹೆಸರು ನಂದಲ್ಲ ಸಾಕು, ಇದೇ ಕರ್ಪ ಸಾಕು, ಮತ್ತೆ ಕಿತ್ತೇನದ ನೀ ಮಾಡ್ಸೋ ಇದ್ದಿ ನೀ ಮಾಡೋ ಇದ್ದಿ, ನಮ್ಮಲ್ಲಿ ಏನು ಇಲ್ಲ. ಯಾವಾಗನೂ ಕಷ್ಟ ಬಂದಾನು ಅವನ ಮೇಲೆ ಅಳ್ರಿ, ಸುಖ ಬಂದಾಗನು ಅವನ ಮೇಲೆ ಅಳರಿ, ಹಿಗ್ಗಿನಾಗನು ಅವನ ಮೇಲೆ ಅಳರಿ, ದುಃಖದಾಗನು ಅವನಿಗೆ ಅಳರಿ. ಸದಾ ಬರೀತ್ ಅವನಿಗೆ ಬಿಟ್ಟು ನಾ ಯಾವಾಗಲೂ ಅಳದೇ ಬೇಡ. ಈ ಜಗದಾಗ ಇದ್ದಂಥ ವ್ಯಕ್ತಿಗಳು ನೋಡೋದೇ ಬೇಡ. ಅವನಿಗೆ ನೋಡು, ಅವನಿಗೆ ಅತ್ಯಂತ ಜೀವನದೊಳಗೆ ಮಾಡೋ ಎಲ್ಲವನ್ನ ಇರಲಿ, ಯಾವ ಇರಲಿ ಇಲ್ಲಿ ಜೀವನದೊಳಗೆ ಆ ಹೊತ್ತಾಗೆ ತಾವೆಲ್ಲ ಸದಾಭಕ್ತರು ಸದಾ ಬರೀ ಮುಕ್ತಿಯವಂತಾಗಿ ನಾವು ಎಚ್ಚರಿಕೆ ಜಾಗ್ರತೆಯಿಂದ ಇವತ್ತು ನಾವು ಯಾವಾಗ ಜಾಗ್ರತೆ ಇರ್ತೇವೆ ಜೀವನ ಹುಷಾರಲ್ಲಿ ಸಾಧ್ಯ. ನಾಳೆ ಜಾಗ್ರತೆ ವಿಚಾರ ಯಾಕೆ ವಿಷಯ ನೋಡೋದ, ನಾಳೆ ಜಾಗ್ರತೆ ಬಗ್ಗೆ ನಮ್ಮ ಮಾತು ವಿಷಯ ಇರುತ್ತೆ. ನಾವು ನಗು ನಗುತ್ತಾ ನಗು ನಗುತ್ತಾ ಯಾಕೆ ಬಾಳ್ತೀವೋ ಭಾಳ ಚಂದದ. ಸುಖ ಇರಲಿ ದುಃಖ ಇರಲಿ ಏನೋ ಇರಲಿ ನಗು ನಗುತ್ತಾ ಬಾಳೋಣ, ನಗು ನಗುತ್ತಾ ಬಾಳೋಣ. ನಗುನೇ ಜೀವನ ಸಾರದ, ನಗುನೇ ಜೀವನ ಅದ್ಭುತದ. ನಗು ಸುಗನ್ ಸುಂದರ ಮಾಡಿ ನಗು ನಗುತ್ತಾ ಹೋಗ್ಬಿಟ್ಟು ಹೋದಾಗ ಹೋಗಿ ಹೋಗೋಣ. ಈ ನಗು ಬರಲಿ ನಮ್ಮ ಜೀವನದಾಗ ಎಲ್ಲರೂ. ಇವತ್ತು ನಗು ಅಂಬ ಕಳೆದೋಗಿ ನಮ್ಮೆಲ್ಲರೂ. ನಗು ರೊಕ್ಕ ಕೊಟ್ಟರು ಸರಿ ನಗು ಹೊಡಿತೀವಿ. ನಗು ಅಂಬ ವಸ್ತು ಕೈಯಲ್ಲಿ ಎಲ್ಲಿ ನಗು ಬಂತು ಏನು ಶರೀರದಾಗ ಅವ್ನಿಗೆ ರೋಗ ಹೋಯ್ತು. ಯಾವ ಮನುಷ್ಯ ನಗ್ತಾನ ಒಳಗೆ ಶರೀರ ರೋಗ ಬರಲ್ಲ. ಎಷ್ಟು ನಗ್ತಾನೋ ಅಷ್ಟು ಚಂದ ಇರ್ತಾನೆ. ಬಾರ ಅಂಶ ತಂತ ಯಾರಿಗೆ ನೋಡ್ಲಾಕ ನಗುಣಿಲ್ಲ ಅಂದ್ರೆ ಒಬ್ರು ಕುಂತ ನಗ್ರಿ ನೀವೇ ಹೂ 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 ಮಾಡಿ ನಮ್ಮ ಶರೀರ ರೋಗ ಹೋಯ್ತದ, ಬುದ್ಧಿ ಮಸ್ತ್ ಇರ್ತದ, ಬುದ್ಧಿ ಮಸ್ತ್ ಇರ್ತದ, ಚಂದ ಇರ್ತದ, ರೋಗ ಮುಕ್ತ ಇದ್ದೇವಿ. ಯಾವ ವ್ಯಕ್ತಿ ನಗ್ತಾನೋ ಭಾಳ ಚಂದದ. ನಗು ನಗುತ್ತಾ ಬಾಳೋಣ. ಇವತ್ತು ಭಾಳ ತೆಗೆ ತಾವೆಲ್ಲ ಸದಾ ಮುಕ್ತಿವಂತರಾಗಲಿ, ಶಕ್ತಿವಂತರಾಗಲಿ. ಸಮರ್ಥ ಗುರುನಾಥ ಎಲ್ಲ ಸಿದ್ದರಾಮ ನಮ್ಮೆಲ್ಲರ ಮನೆ ಸದಾ ನಂದಾದೀಪ ಆಗುರಲಿ. ಸರ್ವೇ ಎರಡು ಮಾತ್ರ ಮಾತು ಗುರು ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜೈ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ರಘುಪತಿ.